ಬಂಧುಗಳೇ, ಇವಾಗಿನ ವಿಶ್ವದ ಮನೋರಂಜನೆ ಉದ್ಯಮ ಯಾವುದು ಅಂತ ಯಾರನ್ನಾದ್ರೂ ಕೇಳಿದ್ರೆ ನಿಮ್ಮಲ್ಲಿ ಹಲವಾರು ಜನರು ಕೊಡುವ ಉತ್ತರ ಸಿನಿಮಾ ಕ್ಷೇತ್ರ ಅಂತ ಹೇಳ್ತಾರೆ. ಆದ್ರೆ ಈ ಉತ್ತರ ಅರ್ಧ ಮಾತ್ರ ಸತ್ಯ. ಇವಾಗಿನ ಜಗತ್ತಿನ ಹೆಚ್ಚು ಮನರಂಜನೆ ಹಾಗೂ ಹೆಚ್ಚು ಲಾಭದಾಯಕ ಉದ್ಯಮ ಸಿನಿಮಾ ಕ್ಷೇತ್ರ ಬದಲಿಗೆ ಪ್ರೌನ್ ಉದ್ಯಮ ಆ ಜಾಗಕ್ಕೆ ಬಂದಿದೆ. ಹೌದು ಬಂಧುಗಳೇ, ನೀವು ಕೇಳುತ್ತಿರುವುದು ಸತ್ಯ. ಎರಡ್ ಸಾವಿರದ ಎರಡರಲ್ಲಿ ಅಮೆರಿಕ ದೇಶದಲ್ಲಿ ನೀಲಿ ಚಿತ್ರಗಳ ವಹಿವಾಟು ಐವತ್ತು ಸಾವಿರ ಕೋಟಿ ರೂಪಾಯಿ ದಾಟಿತ್ತು. ಈಗ ಅದು ದುಪ್ಪಟ್ಟಾಗಿರುವ ಸಾಧ್ಯತೆ ಇದೆ. ಇಂದು ಇಂಟರ್ನೆಟ್ ಬಳಸುವವರ ಸಂಖ್ಯೆ ಹೆಚ್ಚುತ್ತಿದೆ. ಅದರ ಮೂಲಕ ನೀಲಿ ಚಿತ್ರಗಳ ವಹಿವಾಟು ಬೃಹತ್ತಾಗಿ ಬೆಳೆಯುತ್ತಿದೆ. ಮೀಡಿಯಾ ಮ್ಯಾಟ್ರಿಕ್ಸ್ ಎಂಬ ಸಂಸ್ಥೆ ನಡೆಸಿದ ಸರ್ವೆ ಪ್ರಕಾರ ಶೇಕಡ ನಲವತ್ತೆರಡು ಪಾಯಿಂಟ್ ಏಳರಷ್ಟು ಜನ ಇಂಟರ್ನೆಟ್ ಅನ್ನು ನೀಲಿ ಚಿತ್ರಗಳನ್ನು ನೋಡಲು ಬಳಸ್ತಾ ಇದ್ದಾರೆ. ಆತಂಕದ ಸಂಗತಿ ಏನಂದ್ರೆ, ಇಂಟರ್ನೆಟ್ ಮೂಲಕ ಲೈಂಗಿಕ ಚಿತ್ರಗಳನ್ನು ನೋಡುವವರಲ್ಲಿ ಹೆಚ್ಚಿನವರು ಹನ್ನೆರಡರಿಂದ ಹದಿನೇಳರ ವಯಸ್ಸಿನವರು. ಭಾರತದಲ್ಲಿ ಇಂದು ಇಂಟರ್ನೆಟ್, ಮೊಬೈಲ್ಗಳ ಬಳಕೆ ಗಣನೀಯವಾಗಿ ಹೆಚ್ಚುತ್ತಿದೆ. ನೀಲಿ ಚಿತ್ರಗಳ ತಯಾರಿಕೆಯು ಜೋರಾಗಿದೆ. ಎಲ್ಲಿ ಯಾರು ತಯಾರಿಸುತ್ತಿದ್ದಾರೆ ಇತ್ಯಾದಿ ವಿವರಗಳು ಗೊತ್ತಾಗುವುದಿಲ್ಲ. ಆದರೂ ಕೋಟಿಗಟ್ಟಲೆ ವ್ಯವಹಾರ ನಡೆಯುತ್ತಿದೆ. ಇದೊಂದು ಕಳ್ಳದಂಧೆ. ತನ್ನದೇ ಜಾಲದ ಮೂಲಕ ನಡೆಯುವ ಕಾನೂನು ಬಾಹಿರ ಅವ್ಯವಹಾರ. ನೀಲಿ ಚಿತ್ರಗಳನ್ನು ನೋಡುವವರ ಮನಸ್ಸಿನ ಸ್ಥಿತಿ, ವಿಶೇಷವಾಗಿ ಮಕ್ಕಳ ಮೇಲೆ ಬೀರುವ ಪರಿಣಾಮ ಕುರಿತು ವಿಶೇಷ ಅಧ್ಯಯನ ನಡೆಸಬೇಕಿದೆ. ನೀಲಿ ಚಿತ್ರಗಳ ನಿರ್ಮಾಣದಲ್ಲಿ ಕಪ್ಪು ಹಣ ಯಥೇಚ್ಛಾಗಿ ಬಳಕೆಯಾಗುತ್ತಿದೆ. ಇದರಲ್ಲಿ ಭೂಗತ ಜಗತ್ತಿನ ವ್ಯಕ್ತಿಗಳಿದ್ದಾರೆ. ಇದೊಂದು ವಿಷದ ವೃತ್ತ. ಅದನ್ನು ಭೇದಿಸಲು ಸರ್ಕಾರ, ಸರ್ಕಾರೇತರ ಸಂಸ್ಥೆಗಳು ಗಮನ ನೀಡಬೇಕಿದೆ. ತೀವ್ರ ಸ್ವರೂಪದ ಕೌಟುಂಬಿಕ ಸಮಸ್ಯೆಗಳು, ಹಣಕಾಸಿನ ಕೊರತೆ, ಸಂಬಂಧಗಳ ಅಭಾವ, ಬಾಲ್ಯದಲ್ಲಿ ಲೈಂಗಿಕ ಶೋಷಣೆಗೊಳಗಾದವರು ಮತ್ತು ಉತ್ತಮ ಜೀವನ ನಡೆಸಬೇಕೆಂಬ ಆಸೆ ಹೊತ್ತ ಯುವತಿಯರನ್ನು ನೀಲಿ ಚಿತ್ರಗಳ ತಯಾರಿಕೆಯಲ್ಲಿ ಬಳಸ್ತಾ ಇದ್ದಾರೆ. ಇಂತಹ ಚಿತ್ರಗಳ ತಯಾರಿಕೆಗಾಗಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವ ಗಂಡಸರು ಮದ್ಯ ಮಾದಕಗಳಂಥ ವಸ್ತುಗಳನ್ನು ಸೇವನೆ ಮಾಡ್ತಾರೆ. ಈ ವೃತ್ತಿಗೆ ಬರಲು ಅನೇಕ ಆಕರ್ಷಣೆಗಳಿವೆ. ಹಾಗೆ ಬಂದ ಯುವತಿಯರು ಕೊನೆ ಕೊನೆಗೆ ಮಾನಸಿಕ ರೋಗಿಗಳಾಗುತ್ತಾರೆ. ಹಲವು ದುಶ್ಚಟಗಳು, ರೋಗಗಳು, ಹತಾಶೆ, ಜಿಗುಪ್ಸೆ, ಒಂಟಿತನ, ಪ್ರೀತಿಯ ಕೊರತೆ ಇತ್ಯಾದಿಗಳಿಂದ ಕೊರಗಿ ಕೊನೆಗೆ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ನೀಲಿ ಚಿತ್ರಗಳಲ್ಲಿ ನಟಿಸುವ ಯುವತಿಯರಿಗೆ ಅವರದೇ ಆದ ಖಾಸಗಿ ಜೀವನ ಇರುವುದಿಲ್ಲ. ಅವರು ಬದುಕಿರುವವರೆಗೂ ಒಂದಲ್ಲ ಒಂದು ವಿವಿಧ ದೌರ್ಜನ್ಯಗೆ, ಶೋಷಣೆಗೆ ಒಳಗಾಗಿರುತ್ತಾರೆ. ಉತ್ತಮ ಸಾಮಾಜಿಕ ಹಾಗೂ ಕೌಟುಂಬಿಕ ಜೀವನ ಸಿಗದೆ ಕೊನೆಗೆ ಎಲ್ಲಿಯೂ ಜೀವಿಸದಂತೆ ಆಗುತ್ತೆ. ಇಷ್ಟೆಲ್ಲ ಘೋರ ಪರಿಣಾಮಗಳನ್ನು ಉಂಟು ಮಾಡುವ ಹಿನ್ನೆಲೆ ಇರುವ ನೀಲಿ ಚಿತ್ರಗಳು ನೋಡುಗರ ಮನಸ್ಸಿನ ಮೇಲೆ ಎಂಥ ಪರಿಣಾಮ ಬೀರುತ್ತವೆ ಅಂದ್ರೆ, ಮಾನಸಿಕ ತಜ್ಞರ ಪ್ರಕಾರ ನೀಲಿ ಸಿನಿಮಾಗಳನ್ನು ನೋಡುವವರಿಗೆ ಮೊದಲಿಗೆ ಸ್ತ್ರೀಯರ ಮೇಲಿನ ಗೌರವ ಭಾವನೆಗಳು ಕಡಿಮೆ ಆಗ್ತವೆ. ಎಲ್ಲರನ್ನು ವಿಕೃತ ಮನಸ್ಸಿನಿಂದ ನೋಡುವ ಕೀಳು ಗುಣ ಬೆಳೆಸ್ಕೋತಾರೆ.
ಇಂಟರ್ನೆಟ್ ಬಳಸುವ ಯುವಕರು ಹಾಗೂ ಇತರ ವಯೋಮಾನದವರ ಪೈಕಿ ಶೇಕಡ ಇಪ್ಪತ್ತೈದರಷ್ಟು ಜನ ಲೈಂಗಿಕತೆಗೆ ಸಂಬಂಧಿಸಿದ ವಿಷಯದ ಚಿತ್ರಗಳಿಗಾಗಿ ಗೂಗಲ್ ಹುಡುಕಾಟ ನಡೆಸುತ್ತಾರೆ ಎಂದು ಸರ್ಚ್ ಇಂಜಿನ್ಸ್ಗಳು ಬಹಿರಂಗಪಡಿಸಿವೆ. ಲೈಂಗಿಕ ಚಿತ್ರಗಳನ್ನು ನೋಡುವ ಚಟಕ್ಕೆ ಬಲಿಯಾದ ಮಕ್ಕಳು ತಮ್ಮ ಜೀವನ ರೂಪಿಸಿಕೊಳ್ಳುವ ಅವಕಾಶಗಳನ್ನು ತಪ್ಪಿಸಿಕೊಳ್ತಾ ಇದ್ದಾರೆ. ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ನೀಲಿ ಚಿತ್ರಗಳಲ್ಲಿ ನಟಿಸುವ ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ನಟ ನಟಿಯರಿದ್ದಾರೆ ಎಂದು ಅಧಿಕೃತ ಮೂಲಗಳಿಂದ ತಿಳಿದುಬಂದಿದೆ. ಕಳೆದ ನಾಲ್ಕು ವರ್ಷಗಳ ಅವಧಿಯಲ್ಲಿ ಈ ಪೈಕಿ ನಲವತ್ತೊಂದು ಮಂದಿ ಕೊಲೆ, ಆತ್ಮಹತ್ಯೆ ಮತ್ತು ಏಡ್ಸ್ಗಳಿಂದ ಅಸುನೀಗಿದ್ದಾರೆ. ಇಪ್ಪತ್ತೆಂಟು ಜನ ವಿವಿಧ ಕ್ಯಾನ್ಸರ್ ಹಾಗೂ ಮಾದಕ ಔಷಧಿಗಳ ಸೇವನೆ ಕಾರಣದಿಂದ ಸತ್ತಿದ್ದಾರೆ. ಶೇಕಡ ಅರವತ್ತಾರರಷ್ಟು ಜನರಿಗೆ ವಿವಿಧ ಲೈಂಗಿಕ ರೋಗಗಳಿವೆ. ಶೇಕಡ ಏಳರಷ್ಟು ಜನ ಎಚ್ ಐ ವಿ ಸೋಂಕಿಗೆ ತುತ್ತಾಗಿದ್ದಾರೆ. ನೀಲಿ ಚಿತ್ರಗಳ ನಟ ನಟಿಯರನ್ನು ಅವರ ವೃತ್ತಿಯಿಂದ ಹೊರತಂದು ಅವರಿಗೆ ಸಾಮಾನ್ಯ ಜೀವನ ನಡೆಸಲು ಸಹಾಯ ಮಾಡುತ್ತಿರುವ ಪಿಂಕ್ ಕ್ರಾಸ್ ಫೌಂಡೇಶನ್ ಎಂಬ ಸಂಸ್ಥೆಯ ಸಂಚಾಲಕಿ ಹಾಗೂ ನೀಲಿ ಚಿತ್ರಗಳ ಮಾಜಿ ನಟಿಯೂ ಆದ ಶೆಲ್ಲಿ ಲುಬೆನ್ ಬರೆದಿರುವ Truth Behind the Fantasy of Porn ಎಂಬ ಪುಸ್ತಕ ಯುರೋಪ್ನಲ್ಲಿ ಬಹಳ ಜನಪ್ರಿಯವಾಗಿದೆ. ನೀಲಿ ಚಿತ್ರಗಳ ಹಿಂದಿನ ಕರಾಳ ಸತ್ಯಗಳನ್ನು ತೆರೆದಿಡುತ್ತದೆ. ನೀಲಿ ಚಿತ್ರಗಳ ತಯಾರಿಕೆ ಭಾರತದಲ್ಲೂ ನಡೆಯುತ್ತಿದೆ. ಅಮೆರಿಕ ಮತ್ತಿತರ ದೇಶಗಳು ಶೇಕಡ ತೊಂಬತ್ತರಷ್ಟು ಇದ್ದರೆ ನಮ್ಮ ಭಾರತ ಶೇಕಡ ಎಪ್ಪತ್ತರಷ್ಟು ಸಾಗುತ್ತಿದೆ. ಈ ಚಿತ್ರಗಳು ಬೇರೆನೇ ಕೆಟ್ಟ ಇತಿಹಾಸನೇ ಸೃಷ್ಟಿ ಮಾಡ್ತಾ ಇವೆ. ಮುಂದಿನ ಸಂಚಿಕೆಯಲ್ಲಿ ನೀಲಿ ಚಿತ್ರಗಳ ಇನ್ನೊಂದು ಕರಾಳ ಮುಖವನ್ನು ಬಿಚ್ಚಿಡ್ತಾ ಇದ್ದೀನಿ. ತಪ್ಪದೆ ಮುಂದಿನ ಸಂಚಿಕೆಯನ್ನು ವೀಕ್ಷಿಸಿ. ನಿಸರ್ಗದತ್ತ ಲೈಂಗಿಕ ಕ್ರಿಯೆಯನ್ನು ವಿಕೃತವಾಗಿ ತೋರಿಸಿ ಹಾದಿ ಹರಿಯದವರು ಹಾಗೂ ಯುವ ಜನರನ್ನು ಹಾದಿ ತಪ್ಪಿಸುತ್ತಿರುವ ಈ ಕೃತ್ಯವನ್ನು ತಡೆಯುವ ಹೊಣೆ ಎಲ್ಲರದ್ದು. ಆದರೆ ಅದನ್ನು ಕಾನೂನು ಮೂಲಕ ನಿಯಂತ್ರಿಸುವ ಹೊಣೆ ಸರ್ಕಾರದ್ದು. ಬಂಧುಗಳೇ, ತಪ್ಪದೆ ಮುಂದಿನ ಸಂಚಿಕೆ ನೋಡಿ. ಅದು ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ ಮತ್ತು ತುಂಬಾ ಅಪಾಯಕಾರಿಯಾಗಿ ಸಾಗ್ತಾ ಇದೆ.